ನಾಡಿನೆಲ್ಲೆಡೆ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯ ಸಡಗರ ಸಂಭ್ರಮ ಮುಗಿಲು ಮುಟ್ಟಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇದು ಭಾವೈಕ್ಯತೆಯ ಹಬ್ಬವಾಗಿ ಆಚರಿಸಲಾಗ್ತಾ ಇದೆ. ನಾವೀಗ ಮೈಸೂರಿನ ರಾಜೀವ್ ನಗರದಲ್ಲಿದ್ದೇವೆ. ರಾಜೀವ್ ನಗರದ ಈ ಒಂದು ಗ್ರಂಥಾಲಯವನ್ನು ನೋಡ್ತಾ ಇರ್ಬೋದು. ಸೈಯದ್ ಇಸಾಕ್ ಅನ್ನೋರು ಈ ಒಂದು ಗ್ರಂಥಾಲಯವನ್ನು ನಡೆಸ್ತಾ ಇದ್ದಾರೆ. ಈ ಗ್ರಂಥಾಲಯದಲ್ಲಿ ಇವತ್ತು Sankranti ಹಬ್ಬದ ಸಡಗರ ಸಂಭ್ರಮ ಸಹ ಮುಗಿಲು ಮುಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸದಾಕಾಲ ಭಾವೈಕ್ಯತೆಯ ಸಂದೇಶವನ್ನು ಸಾರುವಂತಹ ಸೈಯದ್ ಇಸಾಕ್ ಅವರು ಒಬ್ಬ ಕನ್ನಡ ಪ್ರೇಮಿಯಾಗಿದ್ದಾರೆ. ಅವರ ಒಂದು ಅಂಗಡಿಯ ಮುಂಭಾಗದಲ್ಲಿ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು ಅನ್ನುವಂತಹ ಒಂದು ನಾಮಫಲಕವನ್ನು ಹಾಕಿದರೆ, ಹಸುವಿನ ಚಿತ್ರವನ್ನು ಹಾಕಿದರೆ, Sankranti ಅನ್ನುವುದು ಹಸುವಿನ ಹಬ್ಬ, ಹೀಗಾಗಿ ಹಸುವಿನ ಒಂದು ಭಾವಚಿತ್ರವನ್ನು ತುಂಬಿದ್ದಾರೆ. ಮತ್ತು ಅವರ ಅಂಗಡಿಯ ಒಳಭಾಗಕ್ಕೆ ಬಂದರೆ ನೀವು ನೋಡ್ತಾ ಇರ್ಬೋದು, ಇವತ್ತಿನ ಸಂಕ್ರಾಂತಿಯ ವಿಶೇಷ ಅಂತ ಹೇಳಿದ್ರೆ ಎಳ್ಳು, ಬೆಲ್ಲ, ಕಬ್ಬು ಮತ್ತು ಸಕ್ಕರೆಯ ಅಚ್ಚು. ಎಳ್ಳು ಬೆಲ್ಲ ತಿಂದು ಸಕ್ಕರೆ ಅಚ್ಚನ್ನು ತಿಂದು ಸಿಹಿ ಸಿಹಿಯಾದ ಮಾತನಾಡಿ ವರ್ಷ ಪೂರ್ತಿ ಸಿಹಿಯಾಗಿರಲಿ ಅನ್ನೋ ಒಂದು ಶುಭ ಹಾರೈಸುವಂಥ ಕೆಲಸವನ್ನು ಸೈಯದ್ ಇಸಾಕ್ ಅವರು ಮಾಡ್ತಾ ಇದ್ದಾರೆ. ಸೊ ಭಾವೈಕ್ಯತೆಯ ಸಂದೇಶವನ್ನು ಸಾರುವಂತಹ ಕೆಲಸವನ್ನು ಸೈಯದ್ ಇಸಾಕ್ ಅವರು ಸದಾಕಾಲ ಮಾಡ್ತಾ ಇದ್ದಾರೆ. ಮತ್ತು ಅವರ ಗ್ರಂಥಾಲಯವನ್ನು ನೀವು ಗಮನಿಸಿದರೆ ಒಂದು ಭಾವೈಕ್ಯತೆಯ ಒಂದು ಸಮಾಗಮ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಗ್ರಂಥಾಲಯದಲ್ಲಿ ಎಲ್ಲ ಧರ್ಮದ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಎಲ್ಲ ರೀತಿಯ ಪುಸ್ತಕಗಳು ಸಿಗ್ತವೆ. ಇಲ್ಲಿ ಭಗವದ್ಗೀತೆ ಸಿಗುತ್ತೆ, ಕುರಾನ್ ಸಿಗುತ್ತೆ, ಅದೇ ರೀತಿಯಾಗಿ ಬೈಬಲ್ ಸಹ ಸಿಗುತ್ತೆ. ಮತ್ತು ಉರ್ದು ಭಾಷೆಯ ಪುಸ್ತಕಗಳು ಇಲ್ಲಿ ಸಿಗ್ತವೆ, ಕನ್ನಡ ಭಾಷೆ, ಹಿಂದಿ ಭಾಷೆ, ಹೀಗೆ ಜನರಿಗೆ ಜ್ಞಾನವನ್ನು ನೀಡುವುದರ ಜೊತೆ ಜೊತೆಗೆ ಭಾವೈಕ್ಯತೆಯ ಸಂದೇಶವನ್ನು ಸಾರುವಂತಹ ಕೆಲಸವನ್ನು ಸೈಯದ್ ಇಸಾಕ್ ಅವರು ಮಾಡಿಕೊಂಡು ಬಂದಿದ್ದಾರೆ. ಅಂದರೆ ಪ್ರತಿ ಹಬ್ಬವನ್ನು ಇವರು ವಿಶೇಷವಾಗಿ ಆಚರಿಸ್ತಾರೆ. ಅದು Sankranti ಇರ್ಬೋದು, ಯುಗಾದಿ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಬಕ್ರೀದ್ ಇರ್ಬೋದು, ಕ್ರಿಸ್ಮಸ್ ಇರ್ಬೋದು, ಈಸ್ಟರ್ ಇರ್ಬೋದು, ಗುರುನಾನಕರ ಜಯಂತಿ ಸಹ ಈ ಒಂದು ಸಾರ್ವಜನಿಕ ಗ್ರಂಥಾಲಯದಲ್ಲಿ ಆಚರಿಸುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಇಲ್ಲಿ ಬರುವಂತಹ ಜನರಿಗೆ ನಾವೆಲ್ಲರೂ ಒಂದು ವಿಶ್ವಮಾನವ ಸಂದೇಶವನ್ನು ರವಾನೆ ಮಾಡಬೇಕು. ಯಾವುದೇ ಜಾತಿ, ಧರ್ಮ, ಭೇದ ಯಾವುದೂ ಸಹ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಅವರು ಈ ರೀತಿಯಾದಂಥ ಹಬ್ಬಗಳ ಆಚರಣೆಯನ್ನು ಮಾಡ್ತಾರೆ. ಇವತ್ತು ಸಂಕ್ರಾಂತಿಯ ವಿಶೇಷತೆ ಅಂತ ಹೇಳಿದ್ರೆ, ಇವತ್ತು ಈ ಒಂದು ಗ್ರಂಥಾಲಯಕ್ಕೆ ಬರುವಂತಹ ಪ್ರತಿಯೊಬ್ಬರಿಗೂ ಸಹ ಎಳ್ಳು, ಬೆಲ್ಲ, ಕಬ್ಬು ಮತ್ತು ಸಕ್ಕರೆಯ ಅಚ್ಚನ್ನು ನೀಡಿ ಒಂದು Sankranti ಹಬ್ಬದ ಶುಭ ಕೋರುವಂಥ ಕೆಲಸವನ್ನು ಸೈಯದ್ ಇಸಾಕ್ ಅವರು ಮಾಡ್ತಾ ಇದ್ದಾರೆ. ಮತ್ತು ಪ್ರತಿ ಬಾರಿಯೂ ಸಹ ಒಂದು ಸೌಹಾರ್ದತೆ, ಹಿಂದೂ, Muslim, ಸಿಖ್, ಜೈನ ಎಲ್ಲರೂ ಸಹ ಒಂದಾಗಿ ಬಾಳಬೇಕು ಅನ್ನೋ ಸಂದೇಶವನ್ನು ಅವರು ರವಾನೆ ಮಾಡ್ತಾ ಇದ್ದಾರೆ. ಅಂತ ಸೈಯದ್ ಇಸಾಕ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮೊದಲನೇದಾಗಿ ತಮಗೆ Sankranti ಹಬ್ಬದ ಶುಭಾಶಯಗಳು.
ಎಲ್ಲದಕ್ಕಿಂತ ಮೊಟ್ಟ ಮೊದಲು ಕರ್ನಾಟಕದ ಕನ್ನಡಿಗರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು. ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇರಲಿ ಕರ್ನಾಟಕದ ಕನ್ನಡಿಗರು, ನನ್ನ ತುಂಬ ಹೃದಯದಿಂದ ವಂದನೆಗಳು. ಮತ್ತು ಇವತ್ತು ಮಕರ Sankranti ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ನನ್ನ ತುಂಬ ಹೃದಯದಿಂದ. ಮತ್ತು ಇವತ್ತು ಯಾರ್ಯಾರು ಈ ನಮ್ಮ ಗ್ರಂಥಾಲಯಕ್ಕೆ ಓದೋಕ್ಕೆ ಬರ್ತಾರೆ ಅವರಿಗೆಲ್ಲ ಎಳ್ಳು, ಕೊಬ್ಬು, ಬೆಲ್ಲ, ಈ ನಮ್ಮ ಹಬ್ಬದ ರೀತಿಯಲ್ಲಿ ಎಲ್ರಿಗೂ ಇಲ್ಲಿ ಯಾವುದೇ ಹಬ್ಬ ಬರಲಿ, ಕ್ರಿಸ್ಮಸ್ ಬರಲಿ ಅಥವಾ ರಂಜಾನ್ ಬರಲಿ ಅಥವಾ Sankranti ಬರಲಿ ಅಥವಾ ಗೌರಿ ಗಣೇಶ ಬರಲಿ ಅಥವಾ ಉಗಾದಿ ಹಬ್ಬ ಬರಲಿ, ಯಾವುದೇ ಬರಲಿ, ಪ್ರತಿಯೊಂದು ಒಂದೇ ಥರ ನಾವು ಇಲ್ಲಿ ಆಚರಿಸ್ತೀವಿ.
ಇತ್ತೀಚೆಗೆ ಒಂದು ರೀತಿಯಾದಂಥ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂಥ ಕೆಲಸ ಆಗ್ತದೆ. ಹಿಂದೂ, Muslim, ಜೈನ್, ಸಿಕ್ಕ, ಕ್ರಿಶ್ಚಿಯನ್ ಅಂತ ಒಂದು ಗಲಾಟೆಗಳಾಗುವಂಥ ಅವರಿಗೆಲ್ಲ ಏನು ಸಂದೇಶವನ್ನು ಕೊಡ್ತೀರಿ?
ಅವರಿಗೆಲ್ಲ ನಾನು ಒಂದೇ ಹೇಳೋದು, ನಮ್ಮ ಭಾರತದಲ್ಲಿ ವಿಷದ ಬೀಜ ಬಿತ್ತೋರಿಗೆ ಬುಡ ಸಹಿತ ತೆಗೆದು ನಾವು ಒದರಬೇಕು, ನಾವು ನೀವು ಎಲ್ಲರೂ. ಏನಂದರೆ ನಮ್ಮ ಭಾರತ ಹೆಂಗಂದರೆ ನಾವೆಲ್ಲರೂ ಒಂದು, ಮಾನವರು ಅಂದರೆ ಎಲ್ಲರೂ ಒಂದು. ಈಗ ಇಲ್ಲೇ ನೋಡಿ ನೀವು, ಕುರಾನ್ ಆಗಲಿ, ಭಗವದ್ಗೀತೆ ಆಗಲಿ, ಬೈಬಲ್ ಆಗಲಿ, ಪ್ರತಿಯೊಂದು ಮನಸ್ಸಿನಿಗೆ ಏನಂದರೆ ಮಾನವ, ಅದೇ ಜಾತಿ, ಒಂದು ಹೆಣ್ಣು ಒಂದು ಗಂಡು. ಈ ಉದ್ಘಾಟನೆಗೆ ನಮ್ಮ ಸ್ವಾಮೀಜಿಯವರು ಬಂದಿದ್ದರು, JSS ಮಠದ ಜಗದ್ಗುರುವರು. ಆವಾಗಲೂ ಅದೇ ಮಾತು ಹೇಳೋದು, ಈ ಗ್ರಂಥಾಲಯ ಪ್ರಾರಂಭ ಆದಾಗಲೂ ಇದೇ ಮಾತು ಹೇಳೋದು. ಇಲ್ಲಿ ಹಿಂದೂ, Muslim, ಕ್ರಿಶ್ಚಿಯನ್ ಏನೂ ಇಲ್ಲ, ಎಲ್ಲ ಹಬ್ಬಗಳು ಇಲ್ಲಿ ನಾನು ಆಚರಿಸ್ತೀನಿ.
ಈಗ ಒಬ್ಬ Muslim ಆಗಿ Sankranti ಹಬ್ಬವನ್ನು ಆಚರಿಸ್ತಾ ಇದ್ದೀರಾ, ಎಳ್ಳು ಬೆಲ್ಲ ಕೊಡ್ತಾ ಇದ್ದೀರಾ, ಸಕ್ಕರೆ ಹಚ್ಚಿ ಕೊಡ್ತಾ ಇದ್ದೀರಾ, ಹೇಗೆ?
ಇದು ನಮ್ಮ ಕರ್ತವ್ಯ. ನಾನು ಆವಾಗಲೇ ಹೇಳಿದೆ, ನಾವೆಲ್ಲರೂ ಮಾನವರು. ಏನು ಹೇಳಿ, ನಾವೆಲ್ಲ ಮಾನವರು, ನಾವು ಎಲ್ಲವನ್ನು ಆಚರಿಸ್ಬೇಕು, ನಮ್ಮ ಕರ್ತವ್ಯ ಇದು, ನಮ್ಮ ಭಾರತದ ಪದ್ಧತಿ ಇದು. ಈ ವಿಷದ ಬೀಜ ಬಿತ್ತೋರಿಗೆ ನಾನು ಎಂದಿಗೂ ಕ್ಷಮಿಸಲ್ಲ. ನಾನು ಅವರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಾನು ನೋಡಿ 4 ಗಂಟೆಗೆ ಹೇಳ್ತೀನಿ, ಒಂದು ಟೀ ಕುಡಿತೀನಿ, ಮಸೀದಿಗೆ ಹೋಗ್ತೀನಿ, ಪ್ರೇಯರ್ ಮಾಡ್ತೀನಿ, ಇಲ್ಲಿ ಬರ್ತೀನಿ, ಅಲ್ಲಿ ಕುರಾನ್ ಓದ್ತಾರೆ, ನನಗೆ ಓದೋಕ್ಕೆ ಬರಲ್ಲ, ಅಲ್ಲಿ ಕೇಳ್ಕೊತೀನಿ, ಇಲ್ಲಿ ಬಂದು ಕಸ ಗುಡಿಸಿ ನೀರು ಹಾಕಿ ಪೇಪರ್ಗಳಿಗೆಲ್ಲ ಸೀಲ್ ಹೊಡೆದು ಇಲ್ಲಿ ಮಡಗೋ ಗಂಟೆ 8 ಗಂಟೆ ಆಗುತ್ತೆ. ಎಷ್ಟು ಜನ ಬಂದು ಓದ್ತಾ ಇದ್ದಾರೆ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಯಾವುದೇ ಹಬ್ಬ ಬರಲಿ, ಯಾವುದೇ ಹಬ್ಬ ಬರಲಿ, ಒಂದೇ ಇಲ್ಲಿ.